ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Shokdhar Adi Loftಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ಇದು ನನ್ನ ಚಾನಲ್ನ ಮೊದಲನೇ ವಿಡಿಯೋ. ಯಾರ್ಯಾರು ಮೊದಲನೇ ಸತಿ ನೋಡ್ತೀರೋ ನಮ್ಮ ವಿಡಿಯೋನ ಎಲ್ಲ ಚಾನಲ್ನ Subscribe ಮಾಡಿ, ಹಾಗೆ ನಿಮ್ಮ ಶೋಕ್ದಾರ್ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ, ಈ ಹಕ್ಕಿಗಳಿಗೆ ಏನಾಗಿರುತ್ತೆ, ಈ ನೊಣ ಥರ ಆಗಿರ್ತವೆ, ಅದನ್ನು ಯಾವ ಥರ ರಿಮೂವ್ ಮಾಡೋದು ನಾನು ತೋರಿಸ್ಕೊಡ್ತೀನಿ ನೋಡಿ. ಈ ಥರ ರೆಕ್ಕೆಗಳು ಮಧ್ಯ ಆಗಿರ್ತವೆ ಏನ್ಗಳು ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ನೋಡಿ, ಇಲ್ಲಾಗಿದೆ ಮತ್ತು ಇಲ್ಲಿ ಇನ್ನು ನೊಣ ಥರನೂ ಆಗ್ತವೆ ದೊಡ್ಡವು. ಇದರ ನೀಟಾಗಿ ಕಾಣಿಸ್ತಿಲ್ಲ, ತಡ್ರಿ ಬೇರೆ ತೋರಿಸ್ತೀನಿ ನೋಡಿ. ತಾರಕ್ಕಿಲ್ಲಿ ನೀಟಾಗಿ ಕಾಣುತ್ತೆ, ನೋಡ್ತಿರ್ಬೋದು ನೋಡಿ. ಇಲ್ಲಿ ಒಬ್ಬನೇ ಇದ್ದೀನಿ, ವೀಡಿಯೋ ಮಾಡೋಕ್ಕೆ ಸಪೋರ್ಟಿಗೆ ಯಾರೂ ಇಲ್ಲ, ಚೂರು ತೋರ್ಸೋಕ್ಕಾಗುತ್ತೆ ಹೆಂಗೋ ನೋಡಿ. ಒಂದ್ಸತಿ ನೋಡಿ, ಇಲ್ಲ ಅಂತ ಇದೆ, ಇಲ್ಲಿದೆ. ಈ ಥರ ಒಂದು ಹಕ್ಕಿಗಾದರೆ ಈ ಲಾಫ್ಟಲ್ಲಿರೋ ಎಲ್ಲ ಹಕ್ಕಿಗೂ ತಗುಲುತ್ತೆ. ಇದನ್ನು ಯಾವ ಥರ ರಿಮೂವ್ ಮಾಡೋದು, ಯಾವ ಥರ ಹೋಗ್ಸೋದು ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿಕೆ ನೋಡಿ ನೋಡಿ ಒಳಗೆ ಏಯ್ ನೋಡಿ ಓ ಬೇಗ ನೋಡಿ. ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಂಗ್ಲೀಷ್ ಮೆಡಿಸನ್ನ ಆದಷ್ಟು ಅವಾಯ್ಡ್ ಮಾಡಿ. ನೋಡಿ, ನಿಮ್ಮ ದಾವಡಿಲಿ ಎಷ್ಟು ಹಕ್ಕಿಗಳಿದ್ದಾವೆ ಅಷ್ಟು ಪ್ರಮಾಣದಲ್ಲಿ ನೀರು ತಗೊಳ್ಳಿ. ಇವತ್ತು ಅದಕ್ಕೆ ಸ್ನಾನ ಮಾಡಿಸ್ತೀವಿ ಅಂತಂದರೆ ನಿನ್ನೆ ನೈಟೇ ಬೇವಿನ ಸೊಪ್ಪನ್ನ ನೆನಾಕ್ಬಿಡಿ. ನೋಡಿ ಗಾಯ್ಸ್, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿ, ಹಾಗೆ ಸ್ವಲ್ಪ ಪುಡಿ ಉಪ್ಪು, ಇದು ನೀಟಾಗಿ ಮಿಕ್ಸ್ ಮಾಡಿಕೊಡಿ. ದಾವಡಿಲಿ ಅಕ್ಕಿ ಇಟ್ಟಿರೋರು ಒಂದ್ಸತಿ ಟ್ರೈ ಮಾಡಿ, ಇದು ಖಂಡಿತವಾಗ್ಲೂ ಹೋಗುತ್ತೆ. ಏನಾಗಿರ್ಬೋದು, ಇಲ್ಲ ನೊಣ ಥರ ಆಗಿರ್ಬೋದು, ನೀಟಾಗಿ ಹೋಗುತ್ತೆ. ಆದಷ್ಟು ಇಂಗ್ಲೀಷ್ mediciansನ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ. ನೋಡಿ ಗಾಯ್ಸ್, ಈ ನೀರಲ್ಲಿ ಸ್ನಾನ ಮಾಡಿಸ್ಬೇಕಾದ್ರೆ ಹಕ್ಕಿಗೆ ಯಾವುದೇ ಕಾರಣಕ್ಕೂ ಕಣ್ಣಿಗಾಗಲಿ ಅಥವಾ ಬಾಯಿಗಾಗಲಿ ನೀರು ಹೋಗಬಾರ್ದು. ಮೊದಲು ನೋಡಿ ಈ ಥರ ಇಟ್ಕೊಂಡು ಮೊದಲು ರೆಕ್ಕೆ ನೆನೆಸ್ಕೊಳ್ಳಿ. ನೆಕ್ಸ್ಟ್ ಈ ಕಡೆ ರೆಕ್ಕೆ ನೆನೆಸ್ಕೊಳ್ಳಿ.
ಈ ಥರ ಎರಡು ರೆಕ್ಕೆ ನೆನೆಸ್ಕೊಂಡಾದ್ಮೇಲೆ ಕತ್ತನ್ನ ಈಗ ಇಟ್ಕೊಂಡು, ಕತ್ತು ಮಾತ್ರ ನೆನಿಬಾರ್ದು, ಕತ್ತು ಮೇಲ್ಗಡೆನೇ ಇರಬೇಕು, ಬಾಡಿ ಫುಲ್ಲು ಕೆಳಗಡೆ ಮಾಡಿ. ಅಂದರೆ ಫುಲ್ಲು ಪ್ರೆಸ್ ಮಾಡಿ ಇಟ್ಕೊಂಬಿಡಿ, ಸುಮ್ಮನೆ ಹಂಗೆ ಲೂಸಾಗಿ ಇಟ್ಕೊಳ್ಳಿ. ನೋಡಿ, ಅಕ್ಕಿನ ಸ್ನಾನ ಮಾಡಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಈ ನೀರು ಮಾತ್ರ ಕಣ್ಣಲ್ಲಾಗಲಿ ಅಥವಾ ಬಾಯಲ್ಲಿ ಮೂಗಲ್ಲಿ ಹೋಗ್ಬಾರ್ದು. ನೋಡಿ, ಮೊದಲನೇದಾಗಿ ರೆಕ್ಕೆ ನೀಟಾಗಿ ಒಳಗಡೆ ಡಿಪ್ ಮಾಡಿ. ಕತ್ತನ್ನ ಸ್ವಲ್ಪ ಸ್ಮೂತಾಗಿ ಇಟ್ಕೊಳ್ಳಿ, ಫುಲ್ಲು ಟೈಟ್ ಮಾಡಿಬಿಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ನನ್ನ Instagram ID link ಕೊಟ್ಟಿದ್ದೀನಿ, ಅಲ್ಲಿ ಬಂದು ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ನ, ಅಂದರೆ ಯೂಸ್ಫುಲ್ ಕಂಟೆಂಟ್ ಇರೋ ವೀಡಿಯೋಸ್ನ ಅದರಲ್ಲೇ ಜಾಸ್ತಿ ಅಪ್ಲೋಡ್ ಮಾಡೋದು. ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಹಾಗೆ ನಂದು ಇನ್ನೊಂದು ಚಾನಲ್ ಇದೆ, ಆರ್ಟ್ಸ್ ಕ್ರಿಯೇಟರ್ ಆದಿ ಅಂತ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲೂ Subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಎಲ್ಲ ಹಕ್ಕಿಗೂ ಸ್ನಾನ ಮಾಡಿಸೋ ಗ್ಯಾಪಲ್ಲಿ ತಾರಕ್ಕಿ ಮೊಟ್ಟೆ ಇಟ್ಟಿದೆ ನೋಡಿ. ಇದು ಮೊದಲನೇ ಬ್ರೀಡು, ಹಾಗಾಗಿ ಕಾವಿ ಕೂರ್ಸಲ್ಲ. ನಾ ನೆಕ್ಸ್ಟ್ ಬ್ರೀಡಿಂದ ಇದ್ರ ಕೈಲಿ ಪಟ ತೆಗೆಸ್ತೀನಿ. ಈ ವಿಡಿಯೋ ಮಾಡಿರೋದ್ರಿಂದ ಬಿಗಿನರ್ಸಿಗೆ, ಅಂದರೆ ಹೊಸ್ದಾಗಿ ಶೋಕ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ನಿಮ್ಮ ದಾಡಿಲಿ ಒಂದು ಸತಿ ಟ್ರೈ ಮಾಡಿ, ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ತಿಂಗಳಲ್ಲಿ ಒಂದು ಸತಿನಾದರೂ ಹಕ್ಕಿಗಳಿಗೆ ಈ ಥರ ಸ್ನಾನ ಮಾಡಿಸ್ತೀರಿ, ಏನು ಅನ್ನೋದು ಏನೂ ಆಗಲ್ಲ. ಏನ್ಗಳಿದ್ರೂ ಹೋಗ್ತವೆ, ಇರಲ್ಲ. ನೋಡಿ ಗಾಯ್ಸ್, ಎಲ್ಲರದು ಸ್ನಾನ ಆಯಿತು, ಎಲ್ಲ ಹಕ್ಕಿಗಳಿಗೂ ಸ್ನಾನ ಮಾಡಿಸಿ. ಇದೇ ಥರ ಬೇರೆ ಇನ್ಫಾರ್ಮೇಷನ್ ಏನಾರು ಹಕ್ಕಿ ಬಗ್ಗೆ ಬೇಕು ಅಂತಂದರೆ ಚಾನಲ್ನ Subscribe ಮಾಡ್ಕೊಳ್ಳಿ.
ಇನ್ನೆರಡು ಗೂಡಲ್ಲಿದೆ, ಮರಿಗಳಿಗೆ ಮೇವು ತಿನ್ಸೋಕೆ ಬಿಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.